ನಮಸ್ಕಾರ ಸ್ನೇಹಿತರೆ, ನಾನು ಗುರುರಾಜ್ ಕೊಡ್ಕಣಿ, ಕನ್ನಡದ ಬರಹಗಾರ. ಅರವತ್ನಾಲ್ಕು ಚಾನಲ್ನ ಚಂದನ್ ನನ್ನಲ್ಲಿ ಕೆಲವು ಪ್ರಶ್ನೆಗಳನ್ನು ಇಟ್ಟಿದ್ದರು, ಅವುಗಳಿಗೆ ಉತ್ತರಿಸುವ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕನ್ನಡದ ಐದು ಓದಲೇಬೇಕಾದ ಕೃತಿಗಳ ಬಗ್ಗೆ ತಿಳಿಸೋಕೆ ಅವರು ಹೇಳಿದರು. ಐದೇ ಕೃತಿಗಳನ್ನು ಹೇಳೋದು ಕಷ್ಟ, ಆದರೆ ನನ್ನ ನೆಚ್ಚಿನ ಕೃತಿಗಳ ಬಗ್ಗೆ ನಾನು ಹೇಳಬಲ್ಲೆ. ಮೊದಲನೇದಾಗಿ ಕರ್ವಾಲು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂಥದ್ದು, ಭೈರಪ್ಪನವರ ಬರೆದ ಪರ್ವ, ಗ್ರಹಭಂಗ, ಆಮೇಲೆ ಶಿಖರ ಸೂರ್ಯ ಚಂದ್ರಶೇಖರ್ ಕಂಬಾರರು ಬರೆದಿರುವಂಥದ್ದು, ಮತ್ತು ಕೊನೆಯದಾಗಿ ಹೇಳೋದಾದರೆ ಮೂಕಜ್ಜಿಯ ಕನಸುಗಳು ಕಾರಂತರು ಬರೆದಿರುವಂಥದ್ದು. ಅವರ ಎರಡನೇ ಪ್ರಶ್ನೆ ನಾನೇಕೆ ಬರೆಯುತ್ತೇನೆ ಅನ್ನುವಂಥದ್ದು. ಇದಕ್ಕೆ ಉತ್ತರ ತುಂಬ ವಿವರವಾಗಿ ಹೇಳಬೇಕಾಗತ್ತೆ, ಆದರೆ ಸಂಕ್ಷಿಪ್ತವಾಗಿ ಹೇಳೋದಾದರೆ ನನ್ನ ತುಮುಲಗಳ ಅಭಿವ್ಯಕ್ತಿಗೆ ನಾನು ಬರಿತೀನಿ, ಅಥವಾ ನನ್ನ ಕ್ರಿಯೇಟಿವಿಟಿಯ ಹೊರಹಾಕುವ ರೀತಿ ಬರವಣಿಗೆ. ಸೊ ನನಗೆ ಕ್ರಿಯೇಟಿವಿಟಿ ಹೊರಹಾಕೋಕ್ಕೆ ಗೊತ್ತಿರುವಂಥದ್ದು ಒಂದೇ ವೇ, ನಾನು ಬರವಣಿಗೆಯ ಮೂಲಕವೇ ನನ್ನ ಕ್ರಿಯೇಟಿವಿಟಿಯನ್ನು ಆಚೆ ಹಾಕಬೇಕು. ಸೊ ಹಾಗಾಗಿ ಆ ಒಂದು ಕಾರಣಕ್ಕಾಗಿ ನಾನು ಬರವಣಿಗೆಯನ್ನು ಮಾಡ್ತೇನೆ. ಇನ್ನು ಅವರ ಕಡೆಯ ಪ್ರಶ್ನೆ ನಾವೇಕೆ ಓದಬೇಕು ಅನ್ನುವಂಥದ್ದು. ಓದಬೇಕು ಅನ್ನುವಂಥದ್ದು ಮೊದಲನೇದಾಗಿ ಜ್ಞಾನಾರ್ಜನೆಗೆ ನಾವು ಓದಬೇಕಾಗುತ್ತೆ. ಎರಡನೇದು ಮನುಷ್ಯ ಪರಿಪಕ್ವವಾಗೋದಕ್ಕೆ ಓದಬೇಕಾಗುತ್ತೆ. ಯಾಕೆಂದರೆ ಓದು ಮನುಷ್ಯನನ್ನು ಬೆಳೆಸುತ್ತೆ. ನಾನು ತಿಳ್ಕೊಂಡಿದ್ದು ಹನಿಯಷ್ಟು, ತಿಳ್ಕೋಬೇಕಾಗಿರೋದು ಸಾಗರದಷ್ಟು ಅನ್ನೋ ಭಾವವನ್ನು ಕೊಡುತ್ತೆ. ಅದು ಬಂದಾಗ ಮನುಷ್ಯ ಸಾಕಷ್ಟು ವಿನೀತನಾಗ್ತಾನೆ, ಮನುಷ್ಯ ಮನುಷ್ಯನಾಗ್ತಾನೆ. ಬಹುಶಃ ಮನುಷ್ಯ ಹೆಚ್ಚು ಹೆಚ್ಚು ಮನುಷ್ಯನಾಗುವ ಕಾರಣಕ್ಕೆ ಓದಬೇಕು ಅನ್ನೋದು ನನ್ನ ವೈಯಕ್ತಿಕ ಭಾವನೆ. Thank you so much.